ಆ್ಯಕ್ಚುಲಿ ಟ್ರ್ಯಾಕ್ಟರ್ ಅಲ್ಲ ಇದು, ಇದು ಬಂದು ಫಾರ್ಮ್ ಮೆಷಿನ್ ಅಂತ ಕರೀತಾರೆ. ಇದು ಆ್ಯಕ್ಚುಲಿ ಬಂದು ಸ್ವರಾಜ್ ಕಂಪನಿಯವ್ರದ್ದು, ಸ್ವರಾಜ್ ಅವ್ರದ್ದು ಕೋಡ್ ಅಂತ ಇದರ ಹೆಸರು, ಕೋಡ್ ಫಾರ್ಮ್ ಮೆಷಿನ್ ಅಂತ. ಟ್ರ್ಯಾಕ್ಟ್ರಲ್ಲಿ ಏನೇನು ಫೆಸಿಲಿಟಿ ಇದೆ ಅದೆಲ್ಲ ಇದೆ. ಇಲ್ಲಿ ಹೈ ಗೇರ್ ಇದೆ, ಲೋ ಗೇರ್ ಇದೆ, ಮತ್ತು ರಿವರ್ಸ್ ಗೇರ್ ಇದೆ. ಇಲ್ಲಿ ಇಂಪ್ಲಿಮೆಂಟ್ಗೆ ಹಿಂದ್ಗಡೆ ಪವರ್ ಟ್ರಾನ್ಸ್ಮಿಟ್ ಆಗೋಕ್ಕೆ ಅಥವಾ ಪವರ್ ಹೋಗೋಕ್ಕೆ ಇಲ್ಲೊಂದು ಗೇರ್ ಇದೆ. ಸೊ ಇದನ್ನು ಆನ್ ಮಾಡಿಕೊಂಡ್ರೆ ಇಲ್ಲಿ ರೊಟೇಟ್ ಆಗುತ್ತೆ, ನಮ್ಮ PTO rotate ಆಗುತ್ತೆ, ಟರ್ಷರಿ ಯೂನಿಟ್ ರೊಟೇಟ್ ಆಗುತ್ತೆ. ಇಲ್ಲಿ ಈ PTO ಮೇಲ್ಗಡೆ ಕೆಳಗಡೆ ಎತ್ತಕ್ಕೆ ಇದೊಂದು ಲಿವರ್ ಕೊಟ್ಟಿದೆ, ಹೈಡ್ರಾಲಿಕ್ಸ್ ಇದು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ 3 ಗೇರ್ ಕೊಟ್ಟಿದ್ದಾರೆ, ಫಸ್ಟ್ ಸೆಕೆಂಡ್ ಥರ್ಡ್ ಗೇರ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾವು ಹೈಗೂ ಫಸ್ಟ್ ಸೆಕೆಂಡ್ ಥರ್ಡ್ ಹಾಕೊಬೋದು, ಲೋ ಗೇರ್ಗೂ ಫಸ್ಟ್ ಸೆಕೆಂಡ್ ಥರ್ಡ್ ಹಾಕೊಂಡು ಓಡಿಸ್ಬೋದು. ಸಿಂಪಲ್ ಆಗಿದೆ. ಹೋಂಡಾ ಇಂಜಿನ್ ಇದೆ ಇದಕ್ಕೆ. ಇದು ಅಡ್ವಾಂಟೇಜ್ ಏನಂದರೆ ಈ ಥರ ಒಂದು ಮೇಯ್ನ್ ಅಡ್ವಾಂಟೇಜ್ ಅಂದರೆ ಈ ಥರ ಚಿಕ್ಕ ಟ್ರ್ಯಾಕ್ಟರ್ಗಳು ಈಸಿಯಾಗಿ ನಾವು ಈ ಥರ ನಮ್ಮ ತೋಟಗಳಲ್ಲಿ ಯೂಸ್ ಮಾಡ್ಕೊಬೋದು. ಚಿಕ್ಕ ಪುಟ್ಟ ತೋಟಗಳಿದ್ರೆ ಯೂಸ್ ಮಾಡ್ಕೊಬೋದು. ಡಿಸ್ಟ್ರಿಬ್ಯೂಟೆಡ್ ಆಗಿ ಯೂಸ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನಂದರೆ ಈ ಬೇರ್ಗಳು ಕಟ್ಟಾಗೋದು ಅಥವಾ ಮರಗಳು ಟೊಂಗೆಗಳು ಕಟ್ಟಾಗೋದು ಇದೆಲ್ಲ ಅವಾಯ್ಡ್ ಆಗುತ್ತೆ. ಬಟ್ ಈಗ ನಮ್ಮ ತಂದೆಯವರು ಈಗ ರೀಸೆಂಟಾಗಿ ಅದ್ರದ್ದು ಇಂಪ್ಲಿಮೆಂಟ್ ಇದೆಯಲ್ಲ, ಕೆಳಗಡೆ ಆ ರೋಟ್ರಿ ಬ್ಲೇಡ್ನ ಚೇಂಜ್ ಮಾಡಿಸಿದ್ದಾರೆ. ಅವರು ಒಂದು ಬೇರೆ ಥರನೇ ಡಿಸೈನ್ ಹೇಳಿ ಅದನ್ನು ಚೇಂಜ್ ಮಾಡಿಸ್ಕೊಂಡಿದ್ದಾರೆ. ಸೊ ಆ ಒಂದು ಚೇಂಜಿಂದ ಅಡ್ವಾಂಟೇಜ್ ಏನಂದರೆ ನಮಗೆ ನೀಟಾಗಿ ಇನ್ನೂ ಲೆಸ್ ಟೈಮಲ್ಲಿ, ಕಮ್ಮಿ ಟೈಮಲ್ಲಿ ನಮಗೆ ಬೇಗ ನಾವು ಮಲ್ಚ್ ಮಾಡ್ಬೋದು. ಏನೇ ಕಳೆ ಏನು ಕಳೆ ಇದೆ ಅದನ್ನು ಚೆನ್ನಾಗಿ ಬೇಗ ಮಲ್ಚ್ ಮಾಡ್ಬೋದು. ಅದು ಈಸಿಯಾಗಿ ಮಾಡ್ಬೋದು.
ಈಗ ನೋಡ್ತಾ ಇದ್ದೆ ನೀವು ನಿಜ, ನಮ್ಮ ಮಾಮೂಲಿ ಮಿನಿ ಟ್ಯಾಕ್ಟ್ರುಗಳು ಸ್ಟೇರಿಂಗ್ ಇರುತ್ತೆ, ಇಲ್ಲಿ ಇದ್ದಿಲ್ಲ.
ಹಾಂ ಹ್ಞೂ
ಕಾಸ್ಟ್ ಏನು ಡಿಫ್ರೆನ್ಸ್ ಇದೆ ಮತ್ತು ಯಾವ ಥರ ಫ್ಲೆಕ್ಸಿಬಲ್ ಆಗಿದೆ ಈ ನಿಮ್ಮ ಡಿವೈಸಸ್ಸು? ಕಾಸ್ಟ್ ಎಷ್ಟಿದೆ, ಯಾವ ರೀತಿ ಬೇರೆ ಟ್ಯಾಕ್ಟ್ರುಗಳಿಂದ ಏನು ಡಿಫ್ರೆನ್ಸ್ಗಳು ಜಾಸ್ತಿ ಇದೆ?
ಸರ್, ಇದು ಕಾಸ್ಟ್ ಬಂದು ಅಪ್ಪ, ಇದು ಟ್ರ್ಯಾಕ್ಟರ್ದು ಎಷ್ಟಾಯ್ತದು?
2,10,000 ರೂಪಾಯಿ.
ಇದು ಏನು ಕೆಪಾಸಿಟಿ ಎಷ್ಟು, ಎಷ್ಟು HP ಆ ಥರ ಹೇಳ್ತಾರಲ್ಲ?
12 HP.
ಹಾಂ ಹಾಂ, ಇವು
12 13 HP motor ಇದಿದೆ,
13 HP.
ಮಿನಿ ಟ್ಯಾಕ್ಟ್ರೆಲ್ಲ ಯೂಸ್ವಲಿ 12ರಿಂದ 13 HP ಇರುತ್ತೆ.
13 HP ಇದೆ.
ಹಾಂ ಹಾಂ,
ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ.
ನಾವು ಅಪ್ಪ ಈಗ ಅದು ಹೇಳಿದ್ನಲ್ಲ, ಇದು ಆಲ್ಟ್ರೇಷನ್ ಮಾಡಿದ್ದಾರೆ,
ಅಲ್ಲ, ಈಗ ನೀವು 2.5 ಲಕ್ಷ ಅಂತ ಹೇಳಿದ್ರಲ್ಲ, ಇನ್ಕ್ಲೂಡಿಂಗ್ ಅಸೆಸರೀಸು,
ಅದು ಎಲ್ಲ ಸೇರಿ, ಅದು
ಎಲ್ಲ ಸೇರಿಸಿ,
ರೋಟ್ರಿ, ನೇಗ್ಲು ಸೇರಿಸಿ
ಇನ್ನೊಂದು ನೇಗ್ಲು.
ನೇಗ್ಲು ಸೇರಿಸಿ,
2.5 ಲಕ್ಷ.
2 ಸಾಕು.
ಹ್ಞೂ,
ಎಲ್ಲ ಸೇರಿಸಿ.
ಓಕೆ
ಸೊ ಆಟೋ ಸ್ಟಾರ್ಟ್ ಎಲ್ಲ ಇದೆ, ತುಂಬಾ ಸುಲಭವಾಗಿ ಇದನ್ನ ಬಳಕೆ ಮಾಡ್ಬೋದು,
ಓಕೆ. ಇದನ್ನು ಹೆಚ್ಚು ಕಡಿಮೆ ಒಂದು ಹೈಸ್ಕೂಲ್ ಹುಡುಗನು ಕೂಡ ಈಸಿಯಾಗಿ ರನ್ ಮಾಡ್ಬೋದು.
ರನ್ ಮಾಡ್ಬೋದು.
ಏನು ಪ್ರೊಫೆಷನಲ್ ಆಗಿರೋರೇ ಆಗಬೇಕು ಅಂತೇನಿಲ್ಲ. ಅವಕಾರ ಹೊಸ ಸ್ಟೇರಿಂಗ್ ಅವಕ್ಕೆಲ್ಲ ಕರೆಕ್ಟಾಗಿ ಕಲ್ತಿರೋರು ಬೇಕು.
ಹೌದು,
ಇದು ನೋಡ್ತಾ ಇದ್ರೆ ಒಂಥರ ಕಾರ್ಟ್ ಥರ ಕಾಣ್ತಾ ಇದೆ, ಒಂದು ಕಾರ್ಟು ಸಿಂಪಲ್ ಕಾರ್ಟ್ ಥರ ಕಾಣ್ತಾ ಇದೆ. ಒಂದು ಸ್ಕೂಟ್ರನ್ನ ರನ್ ಮಾಡ್ದಂಗೆ ಇದೆ. ನೀವು ಹೇಳ್ದಂಗೆ ಇಲ್ಲಿ ಎಲ್ಲ ಆಟೋ.
ಅಂದರೆ ಇದು ಕಂಪ್ನಿಗಿಂತ ನಾವು ಒಂದು ಆಲ್ಟ್ರೇಷನ್ ಮಾಡ್ಕೊಂಡ್ರೆ ಮಾತ್ರ ಅದು
ಹಾಂ
ಇದು ಆಲ್ಟ್ರೇಷನ್
ಹಾಂ,
ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ತಂದೆಯವರು ಏನು ಇದು ಮಾಡಿಸಿದ್ದಾರೆ ಹಿಂದ್ಗಡೆ, ಆ ಆಲ್ಟ್ರೇಷನ್ ಮಾಡ್ಕೊಂಡ್ರೆ ಈ ಸ್ವರಾಜ್ ಕಂಪ್ನಿಯವ್ರು ಏನು ಕೊಡ್ತಾ ಇದ್ದಾರೆ ಆ ಇಂಪ್ಲಿಮೆಂಟ್ ನಮಗೆ ಅಷ್ಟು ಯೂಸ್ ಆಗ್ತಾ ಇರಲಿಲ್ಲ.
ದೊಡ್ಡ ಟ್ರ್ಯಾಕ್ಟರ್ ಮಾಡೋದಷ್ಟೇ ಕೆಲಸ ಮಾಡುತ್ತೆ.
ನಾವು ತುಂಬ ಯೋಚನೆ ಮಾಡ್ತಿದ್ವಿ, ಜೊತೆಗೆ ಕೆಲಸ ಮಾಡೋರು ತುಂಬ ಯೋಚನೆ ಮಾಡ್ತಿದ್ರು, ಇದು ತುಂಬ ಲೇಟ್ ಆಗ್ತಿದೆ, ತುಂಬ ನಿಧಾನ ಆಗ್ತಿದೆ ಅಂತ. ನಮ್ಮ ತಂದೆಯವರು ಆ ಆ್ಯಂಗಲ್ ಕೊಟ್ಟು ಅದನ್ನ ಏನು ಆಲ್ಟ್ರೇಷನ್ ಮಾಡಿದ್ದಾರೆ, ಅಲ್ಲಿ ಇಂಪ್ಲಿಮೆಂಟ್ ಇದೆಯಲ್ಲ, ರೋಟ್ರಿ ಬ್ಲೇಡ್ಗಳಿದೆಯಲ್ಲ, ಆ ಮಲ್ಚ್ ಮಾಡೋದನ್ನ ತುಂಬ ಚೇಂಜ್ ಮಾಡಿದ್ದಾರೆ.
ಹೌದು, ಕಾಣ್ತಾ ಇದೆ.
ಅದು ಇನ್ನೊಂದು ಕಡೆ ಇದೆ, ಅದು ಬಿಚ್ಚಿರೋದು ಇನ್ನೊಂದು ಕಡೆ ಇದೆ. ಸೊ ಈ ಬ್ಲೇಡು ತುಂಬ ಹೆವಿ ಇದೆ.
ಕಂಪ್ನಿಯಿಂದ ಕೊಟ್ಟಿರೋ ಬ್ಲೇಡ್ ಏನಿತ್ತು ತುಂಬ ಲೈಟ್ ಆಗಿತ್ತು ಬ್ಲೇಡು. ಸೊ ಅದು ಬೇಗ ಸೌದೋಗ್ತಾ ಇತ್ತು, ಜೊತೆಗೆ ಸೌದೋಗೋದಲ್ಲದೆ ಕೆಲಸನೂ ಬೇಗ ಆಗ್ತಾ ಇರಲಿಲ್ಲ. ಈ ಬ್ಲೇಡಿಂದ ನಮಗೆ ತುಂಬ ಈಸಿಯಾಗಿ ಕೆಲಸ ಆಗುತ್ತೆ. ನೀವು ಅಲ್ಲಿ ನೋಡ್ಬೋದು ಈಗ ಎಷ್ಟು ನೀಟಾಗಿ, ಅಷ್ಟೇ ಗ್ಯಾಪ್ ತುಂಬ ಕಮ್ಮಿ ಇದೆ ಅಲ್ಲಿ.
ಹೌದು.
ಈ ಕರ್ಬೇವಿನ ಗಿಡ, ನಮ್ಮ ಹಲಸಿನ ಗಿಡ ಹಾಕಿದೀವಿ ಕೆಲವು ಆ ಕಡೆ ಎಲ್ಲ. ಸೊ ಅಷ್ಟು ಗ್ಯಾಪಲ್ಲಿ, ಚಿಕ್ಕ ಗ್ಯಾಪಲ್ಲಿ ನೀವು ಪೂರ್ತಿ ಆರಾಮಾಗಿ ಟ್ರ್ಯಾಕ್ಟರ್ನ ತೊಗೊಂಡೋಗಿ ಯಾವ ಡ್ರಿಪ್ ಇರಿಗೇಷನ್ ಪೈಪ್ನ ತೆಗೆಯೋದೇ ಬೇಕಾಗಿಲ್ಲ, ಅದು ತೆಗಿದೇನೆ ನಾವು ಪೂರ್ತಿ ಇದನ್ನು ಮಾಡ್ಕೊಬೋದು.
ಅಂದರೆ ಒಂದು
ಸೊ ಇದ್ರದ್ದು ಏನು ಇನ್ನೊಂದು ಕಾನ್ಸೆಪ್ಟ್, ನಾನು ಏನಕ್ಕೆ ಇದು ಈ ಟ್ರ್ಯಾಕ್ಟರ್ನ ನಾನು ಪರ್ಚೇಸ್ ಮಾಡೋಕ್ಕೆ ಇದು ಮಾಡಿದಂದರೆ, ನಾವು ತೊಗೊಂಡು 2021 ಗಣೇಶ ಹಬ್ಬದಲ್ಲಿ ನಮಗೆ ಡೆಲಿವರಿ ಕೊಟ್ಟಿದ್ದೀವರು. ಸೊ ಏನಕ್ಕೆ ನಾವು ಇದನ್ನು ತೊಗೊಂಡಿದ್ದಂದರೆ, ಮೇಯ್ನ್ ಯೂಸ್ ಕೇಸ್ ಏನಂದರೆ, ಏನಿದೆ ಇಂಜಿನ್ ಪವರ್ ಏನಿದೆ ಇಲ್ಲಿ ನೀವು ನೋಡ್ಬೋದು, ಸೈಕ್ಲೋನ್ ಇಂಜಿನ್ ಇದೆ ಹೋಂಡಾ ಅವ್ರದ್ದು ಪೂರ್ತಿ ಒಳಗಡೆ. ಈ ನಾವು ಇಂಜಿನ್ನ ತೆಗೆದಾಕಿ ಇದರಲ್ಲಿ ಡೈರೆಕ್ಟಾಗಿ ನಾವು ಎಲೆಕ್ಟ್ರಿಕ್ ಮೋಟರ್ನ ನಾವು ಇಂಪ್ಲಿಮೆಂಟ್ ಮಾಡ್ಬೋದು. ಈಗ ಮೋಟರ್ ಕಂಟ್ರೋಲರ್ ಇರುತ್ತೆ, ಬ್ಯಾಟ್ರಿ ಸಿಗುತ್ತೆ, ಮತ್ತು ತಿರ್ಗಾ ಎಲ್ಲ ಡ್ರೈವ್ ಟ್ರೈನ್ ಏನೇನು ಬೇಕು ಎಲ್ಲ ಎಕ್ವಿಪ್ಮೆಂಟ್ ಸಿಗುತ್ತೆ. ಈಗ ಆಗಲೇ ರೆಡಿ ಇದೆ, ನಾವೇನು ಹೊಸ ಇನ್ವೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಾವು ಬರೀ ಅಪ್ಲಿಕೇಶನ್ ಸ್ಕಿಲ್ನ ಯೂಸ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ 12 HP motor ಏನಿದೆ, ನಾವು ಎಲೆಕ್ಟ್ರಿಕ್ದು ಯೂಸ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ 8 to 10 hours operation ನಾವು ನೀಟಾಗಿ ಮಾಡ್ಬೋದು, ವಿತೌಟ್ ಎನಿ ಸೌಂಡ್. ಯಾವ ಸೌಂಡು ಬರಲ್ಲ, ಬರೀ ಏನು ಟಿಲ್ ಮಾಡ್ತಾ ಇರುತ್ತೆ ಅದು ಮಾತ್ರ ಸೌಂಡ್ ಬರುತ್ತೆ, ಬಿಟ್ಟರೆ ಇಂಜಿನ್ ಏನೂ ಸೌಂಡ್ ಬರಲ್ಲ. ಅಷ್ಟೇ ಪೆಟ್ರೋಲ್ನ ನಾವು ಯೂಸ್ ಮಾಡ್ಬೋದು. ಇದು ಒಂದು ಗಂಟೆಗೆ ಸರಾಸರಿ 1.5 ಲೀಟ್ರಿಂದ 2.5 ಲೀಟ್ರ್ ತನಕ ಪೆಟ್ರೋಲ್ ತಗೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಅದೇ ನಾವು 8 ಗಂಟೆ ಆಪ್ರೇಷನ್ ಬರೀ ಎಲೆಕ್ಟ್ರಿಸಿಟಿಲಿ ಆಪ್ರೇಟ್ ಮಾಡಿದ್ರೆ, ಇಲ್ಲಿ ನಾವು ಸೋಲಾರಲ್ಲಿ ಚಾರ್ಜ್ ಮಾಡ್ಕೊಬೋದು, ಸೋಲಾರಿಂದ ನಾವು ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡ್ಬೋದು. ಸೊ ಖರ್ಚು ತುಂಬ ಕಮ್ಮಿ ಆಗುತ್ತೆ.
ಈಗ ನೀವು ಹೇಳಿದ್ರಿ ಪೆಟ್ರೋಲ್ ಇಂಜಿನ್ ಬದಲು ಎಲೆಕ್ಟ್ರಿಕಲ್ದು ಬ್ಯಾಟ್ರಿ ಯೂಸ್ ಮಾಡುವ, ಅಪ್ರಾಕ್ಸಿಮೇಟ್ ಕಾಸ್ಟ್ ಎಷ್ಟಾಗ್ಬೋದು ಈಗ ನಾವು ಆ ಥರ ರಿಪ್ಲೇಸ್ ಮಾಡ್ತೀನಿ ಅಂದ್ರೆ ಆ ಟೆಕ್ನಾಲಜಿಗೆ?
ಸರ್, ಇವಾಗ ಎಲ್ಲ ಇಂಪ್ಲಿಮೆಂಟ್ ಇದೆ, ಬರೀ ಇಂಜಿನ್ ರೀಪ್ಲೇಸ್ ಮಾಡೋಕ್ಕೆ. ಇಲ್ಲ ಅಂದರೂ ನಮಗೆ ಬ್ಯಾಟ್ರಿ, ಇನ್ಕ್ಲೂಡಿಂಗ್ ಬ್ಯಾಟ್ರಿ ಸೇರಿಸಿ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಕಾಸ್ಟ್ ಆಗಬಹುದು. ಅದು ಎಸ್ಟಿಮೇಷನ್ ಅಷ್ಟೇ. ಜಾಸ್ತಿ ಮಾಡ್ತಾ ಮಾಡ್ತಾ ಸ್ವಲ್ಪ ಕಮ್ಮಿ ಆಗ್ಬೋದು, ಬಟ್ ಕಾಸ್ಟ್ ಆಲ್ಮೋಸ್ಟ್ ಅಷ್ಟಿರುತ್ತೆ. ಏನಕ್ಕೆ ನಾನು ಇದನ್ನು ಅಡ್ವಾಂಟೇಜ್ ಅಂತ ಹೇಳ್ತಿದ್ದೀನಿ ಅಂದರೆ, ಒಂದು ಸತಿ ನಾನು ಮೋಟರ್ ಮತ್ತು ಬ್ಯಾಟ್ರಿ ಹಾಕಿ ಲಿಥಿಯಂ ಫೆರಸ್ ಫಾಸ್ಫೇಟ್ ಬ್ಯಾಟ್ರಿನೇ ಹಾಕಬೇಕು. ಯಾಕಂದರೆ ಎಲ್ಲ ತುಂಬ ಹೀಟ್ ಜಾಸ್ತಿ ಇರುತ್ತೆ ಗದ್ದೆ ತೋಟಗಳಲ್ಲಿ, ಮತ್ತು ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ತಾರೆ ನಮ್ಮ ರೈತರುಗಳು.
ಈಗ ಸ್ಪೇಸ್ ಆಗುತ್ತಾ?
ಸೊ ಹಾಂ, ಸ್ಪೇಸ್ ಆಗುತ್ತೆ,
ಸ್ಪೇಸ್ ಆಗಾಗುತ್ತಾ ಬ್ಯಾಟ್ರಿಗಳಷ್ಟು ಇದು ಇಂಪ್ಲಿಮೆಂಟ್ ಮಾಡ್ಬೋದು ಇದ್ರೊಳಗಡೆದು?
ಆರಾಮಾಗಿ ಆಗುತ್ತೆ.
ಒಳ್ಳೇದು, ಓಕೆ.
ಸೊ ಲಿಥಿಯಂ ಅದು ಪ್ರಿಸ್ಮ್ಯಾಟಿಕ್ ಸೆಲ್ ಅಂತ ಸಿಗುತ್ತೆ. So lithium ferrous phosphate battery ಹಾಕಿ ನಾವು ಮೋಟರ್ ಕಂಟ್ರೋಲರು ಮತ್ತು ಮೋಟ್ರ್ ಏನು ಇಂಜಿನ್ ಜಾಗ ಇದೆ ಅಷ್ಟೇ ಜಾಗದಲ್ಲಿ ಎಲ್ಲ ಪೂರ್ತಿ ನಾವು ಸೆಟಪ್ ಮಾಡ್ಬೋದು. ಅದಷ್ಟು ಮಾಡಿಬಿಟ್ರೆ 10ರಿಂದ 15 ವರ್ಷ ಇದಕ್ಕೆ ಯಾವ ಫ್ಯೂಲ್ ಹಾಕಂಗಿಲ್ಲ, ಪೆಟ್ರೋಲ್ ಹಾಕಂಗಿಲ್ಲ, ಡೀಸೆಲ್ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ, ಆರಾಮಾಗಿ ಅದು ರನ್ ಆಗುತ್ತೆ. ಅಡ್ವಾಂಟೇಜ್ ಇನ್ನೊಂದೇನೆಂದರೆ, ಬರೀ ಇದಕ್ಕೆ ಲ್ಯೂಬ್ರಿಕೇಷನ್ ಏನು ಬ್ರೇಕ್ಗೆ ಮತ್ತು ಇದಕ್ಕೆ ಲ್ಯೂಬ್ರಿಕೇಷನ್ ಏನು ಮಾಡಬೇಕು ಅಷ್ಟು ಮಾಡಿದ್ರೆ ನಿಮ್ಮ ಖರ್ಚೇ ಇರಲ್ಲ. 10ರಿಂದ 15 ವರ್ಷ ಏನೂ ಖರ್ಚಿರಲ್ಲ.
ಇದಕ್ಕೆ ಹಾಕ್ಬೋದಾ?
ಇದಕ್ಕೆ ಹಾಕೊಬೋದು, ಇದಕ್ಕೆ ಮಾಡ್ಬೋದು, ಈಗ ನಮಗೆ ಸಾಮರ್ಥ್ಯ ಇದ್ದು ನಾವೇ ಒಂದು ಫ್ಯಾಕ್ಟ್ರಿ ಥರ ಮಾಡಿ ಇದೇ ಥರ ಎಕ್ವಿಪ್ಮೆಂಟ್ ಅಥವಾ ಸಿಮಿಲರ್ ಎಕ್ವಿಪ್ಮೆಂಟ್ ನಾವು ಡಿಸೈನ್ ಮಾಡ್ಬೋದು, ಅದನ್ನು ಮಾಡ್ಬೋದು.
Maintenance free, maintenance free.
ಅದು ಅವಶ್ಯಕ. ಅವಾಗ ಇನ್ನೂ ಕಾಸ್ಟ್ ಇನ್ನೂ ಕಮ್ಮಿ ಆಗುತ್ತೆ. ಯಾಕಂದ್ರೆ ನಾವು ಇದ್ರ ಇಂಜಿನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಇದು ಟ್ರ್ಯಾಕ್ಟರ್ ತಗೊಳ್ಳೋ ಅವಶ್ಯಕತೆ ಇರಲ್ಲ, ನಾವೇ ಮಾಡ್ಬೋದು. ಆದರೆ ಇವಾಗ ಇರೋ ಇದರಲ್ಲಿ ನಮ್ಮ ಟ್ರ್ಯಾಕ್ಟರ್ ಏನಿದೆ, ಇದನ್ನು ನಾವು ಇಂಜಿನ್ನ ನಾವು ರಿಮೂವ್ ಮಾಡಿದ್ರೆ ಇದಕ್ಕೇನೆ ನಾವು ಮೋಟ್ರ್ ಹಾಕಿ ಒಂದು 12 to 15.